ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಕೋಟಿಶತಂ ದ್ವಾದಶ ಚೈವ ಕೋಟ್ಯೋ ಲಕ್ಷನ್ಯಶಿತಿಸ್ತ್ರ್ಯಾಧಿಕಾನಿ ಚೈವ ಪಂಚಾಶದಷ್ಟೋ ಚ ಸಹಸ್ರಸಂಖ್ಯಮೇತಶ್ರುತಂ ಪಂಚಪದಂ ನಮಾಮಿ. ಅರಹಂತ ಭಾಸಿಯತ್ತಂ ಗಣಹರ ದೇವಿಹಿಂ ಗಂತಿಯಂ ಸಮ್ಮಂ ಪಣಮಾಮಿ ಭಕ್ತಿಜುತ್ತೋ ಸುದಣಾಣ ಮಹೋವಹಿಂ ಶಿರಸಾ. ಶ್ರುತಜಲಾದಿಪರಜ್ಞೇಭ್ಯಃ ಸ್ವಪರಮತ ವಿಭಾವನಾ ಪಟುಮತಿಭ್ಯಃ ಸುಚರಿತತಪೋನಿಧಿಭ್ಯೋ ನಮೋ ಗುರುಭ್ಯೋ ಗುಣಗುರುಭ್ಯಃ. ಛತ್ತೀಸಗುಣಸಮ್ಮಗ್ಗೇ ಪಂಚವಿಹಾಚಾರಕರಣಸಂಧರಿಸೇ ಸಿಸ್ಸಾನುಗಹ ಕುಸಲೇ ಧಮ್ಮಯೀರ್ಯೇ ಸದಾ ವಂದೇ. ಗುರುಭಕ್ತಿ ಸಂಯಮೇಣ ಯಾ ತರಂತಿ ಸಂಸಾರಸಾಯರಂ ಘೋರಂ ಛಿನ್ನಂತಿ ಅಟ್ಟಕಮ್ಮಂ ಜಮ್ಮಣ ಮರಣಂ ನಾಪಾವೆಂತಿ. ಯೇ ನಿತ್ಯಂ ವ್ರತಮಂತ್ರಹೋಮನಿರತಾಃ ಧ್ಯಾನಾಗ್ನಿಹೋತ್ರಾಕುಲಾಃ ಷಟ್ಕರ್ಮಭಿರುತಾ ತಪೋಧನಾಧಾನಃ ಸಾಧುಕ್ರಿಯಾಃ ಸಾಧವಾಃ. ಶೀಲಪ್ರವರಣ ಗುಣಪ್ರಹಾರಣಾಶ್ ಚಂದ್ರಾರ್ಕತೇಜೋಧಿಕಾಃ ಮೋಕ್ಷದ್ವಾರ ಕಪಟಪಟಾನಭಟಾಃ ಪ್ರೀಣಂತು ಮಾಂ ಸಾಧವಾಃ. ಗುರವಾಃ ಪಾಂತು ನೋ ನಿತ್ಯಂ ಜ್ಞಾನದರ್ಶನನಾಯಕಾಃ ಚಾರಿತ್ರರ್ಣವಗಂಭೀರಾ ಮೋಕ್ಷಮಾರ್ಗೋಪದೇಶಕಾಃ. ಶ್ರೀ ಮಹಾವೀರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಪರಮಪೂಜ್ಯ ಆಚಾರ್ಯ ಶ್ರೀ ಸಕಲಕೀರ್ತಿ ಮಹಾರಾಜ ಕಿ ಜೈ ಹೋ. ಆಚಾರ್ಯ ಶ್ರೀ ವಿದ್ಯಾಸಾಗರ ಮಹಾರಾಜ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ ಕಿ ಜೈ ಹೋ.
ಮುನಿಶ್ರೀ ಮಹಾನಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ವಿದಿತ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಆಚಾರ್ಯ ಶ್ರೀ ಸಕಲಕೀರ್ತಿ ವಿರಚಿತ ಶ್ರೀ ಮಹಾವೀರ ಪುರಾಣ, ಇದರ ಮೊದಲ ಅಧ್ಯಾಯ. ವಿಶ್ವದೊಡೆಯರು ಸರ್ವರ ಮಾನ್ಯರು, ಅನಂತ ಗುಣಗಳ ನಿಧಿಗಳು, ಧರ್ಮಚಕ್ರಧಾರಕ ಮಹಾವೀರ ಪ್ರಭುಗಳಿಗೆ ಭಕ್ತಿಯಿಂದಲೇ ನಾನು ವಂದಿಪೆನು. ಅರ್ಥ, ಯಾರು ಸಂಪೂರ್ಣ ವಿಶ್ವದ ಒಡೆಯರು, ಎಲ್ಲರಿಂದ ಮಾನ್ಯರು ಹಾಗೂ ಅನಂತ ಗುಣಗಳ ಸಮುದ್ರರಿದ್ದಾರೆಯೋ ಅಂತಹ ಧರ್ಮರೂಪಿ ಚಕ್ರದ ಧಾರಕರಾದ ಶ್ರೀ ಮಹಾವೀರ ಭಗವಾನರಿಗೆ ನಾನು ನಮಸ್ಕಾರ ಮಾಡುತ್ತೇನೆ ಎಂದು ಭಾವನೆ. ಮಹಾವೀರರು ಅವತರಿಸುವ ಮೊದಲು 6 ತಿಂಗಳುಗಳ ಕಾಲ ಮತ್ತು ಗರ್ಭದಲ್ಲಿ ಬಂದ ಬಳಿಕ 9 ತಿಂಗಳುಗಳ ತನಕ, ಅಂದರೆ ಒಟ್ಟು 15 ತಿಂಗಳುಗಳ ಕಾಲ ಕುಬೇರನು ರತ್ನರಾಶಿಗಳ ವೃಷ್ಟಿ ಮಾಡಿದ. ಸುಮೇರು ಪರ್ವತದ ಮೇಲೆ ಜಿನರ ಜನ್ಮ ಕಲ್ಯಾಣೋತ್ಸವ ನೋಡಲು ಇಂದ್ರನಿಗೆ 1000 ಕಣ್ಣುಗಳು ಉಂಟಾದವು. ಅವರು ಬಾಲ್ಯಕಾಲದಲ್ಲಿಯೇ ರಾಜ ವೈಭವವನ್ನು ಹುಲ್ಲಿನ ಸಮಾನ ಎಂದು ಭಾವಿಸಿ ತ್ಯಾಗ ಮಾಡಿದರು. ಹಾಗೂ ಯಾರು ಕಾಮರೂಪಿ ಶತ್ರುವನ್ನು ಸೋಲಿಸಿ ಘೋರ ತಪಗೈಯಲು ಅರಣ್ಯಕ್ಕೆ ನಡೆದರು, ಯಾರು ಇವರಿಗೆ ಆಹಾರದಾನ ಮಾಡಿದರಿಂದಲೇ ಚಂದನ ಸತಿಯು 3 ಲೋಕಗಳಲ್ಲಿ ಪ್ರಸಿದ್ಧಳಾದಳು. ರುದ್ರನ ಉಪಸರ್ಗವನ್ನು ಶಾಂತಿಪೂರ್ವಕವಾಗಿಯೇ ಸಹಿಸಿ ಮಹಾವೀರ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಇವರು ಘಾತೀಯ ರೂಪ 4 ಶತ್ರುಗಳನ್ನು ಸೋಲಿಸಿ ಕೇವಲ ಜ್ಞಾನ ಪ್ರಾಪ್ತಿ ಮಾಡಿಕೊಂಡರು. ಭಗವಾನರು ಸ್ವರ್ಗ ಮೋಕ್ಷರೂಪಿ ಲಕ್ಷ್ಮಿಯನ್ನು ನೀಡುವಂತಹ ಧರ್ಮದ ಪ್ರಸಾರ ಮಾಡಿದರು.
ಅಂದಿನಿಂದ ಇಂದಿನವರೆಗೂ ಶ್ರಾವಕ ಧರ್ಮ ಮತ್ತು ಮುನಿಧರ್ಮದ ಸ್ವರೂಪದಲ್ಲಿ ಧರ್ಮ ಉಳಿದು ಬಂದಿದೆ ಮತ್ತು ಭವಿಷ್ಯದಲ್ಲಿಯೂ ಸಹ ಇರುವುದು. ಕರ್ಮವನ್ನು ಗೆಲ್ಲುವುದರಿಂದ ವೀರನೆಂದು, ಧರ್ಮೋಪದೇಶ ನೀಡುವುದರಿಂದ ಸನ್ಮತಿ ಎಂದು ಮತ್ತು ಉಪಸರ್ಗಗಳನ್ನು ಸಹಿಸಿರುವುದರಿಂದ ಮಹಾವೀರರೆಂದು ಅವರಿಗೆ ಹೆಸರುಂಟಾದವು. ಅನಂತ ಗುಣಗಳಿಂದ ಪರಿಪೂರ್ಣರಾದ ಶ್ರೀ ಮಹಾವೀರ ಪ್ರಭುವನ್ನು ನಾನು ಅವರ ಗುಣಗಳ ಪ್ರಾಪ್ತಿಯ ಸಲುವಾಗಿ ಮನ ವಚನ ಕಾಯಗಳಿಂದ ಯಾವಾಗಲೂ ನಮಸ್ಕರಿಸುತ್ತೇನೆ. ಇವರ ಜೊತೆಯಲ್ಲಿ ನಾನು ಶ್ರೀ ಋಷಭದೇವ ಮುಂತಾದ 23 ತೀರ್ಥಂಕರರನ್ನು ಮೂರು ಯೋಗಗಳಿಂದ ಮೇಲಿಂದ ಮೇಲೆ ನಮಸ್ಕಾರವನ್ನು ಮಾಡುತ್ತೇನೆ. ಯಾರು ಸಮ್ಯಕ್ತ್ವಾದಿ 8 ಗುಣಗಳಿಂದ ಸಹಿತರಾಗಿ ಸಿದ್ಧಶಿಲೆಯಲ್ಲಿ ವಿರಾಜಮಾನರಾಗಿದ್ದಾರೆಯೋ ಅಂಥ ಸಿದ್ಧ ಭಗವಾನರನ್ನು ನಾನು ನಮಸ್ಕರಿಸುತ್ತೇನೆ. ಶ್ರೀ ಮಹಾವೀರ ಪ್ರಭುಗಳು ಮೋಕ್ಷ ಹೊಂದಿದ ನಂತರ ಶ್ರೀ ಗೌತಮ ಸ್ವಾಮಿ, ಸುಧರ್ಮಾಚಾರ್ಯರು ಮತ್ತು ಕೊನೆಯಲ್ಲಿ ಶ್ರೀ ಜಂಬೂಸ್ವಾಮಿ ಈ ಮೂವರು ಕೇವಲ ಜ್ಞಾನಿಗಳಾದರು. ಇವರು ಶ್ರೀ ಮಹಾವೀರ ಸ್ವಾಮಿಯವರ ನಿರ್ವಾಣವಾದ ನಂತರ 62 ವರ್ಷಗಳವರೆಗೆ ಧರ್ಮದ ಪ್ರವರ್ತಕರಾದರು. ಅವರ ಚರಣ ಕಮಲಗಳಲ್ಲಿ ಭಕ್ತಿ ಭಾವಗಳನ್ನು ಅರ್ಪಿಸುತ್ತಾ ನನಗೂ ಅವರ ಗುಣಗಳ ಪ್ರಾಪ್ತಿಯಾಗಬೇಕೆಂದು ಭಾವಿಸುತ್ತೇನೆ. ಇವರ ನಂತರ 100 ವರ್ಷಗಳಲ್ಲಿ ಅಂಗ ಹಾಗೂ ಪೂರ್ವಗಳನ್ನು ಬಲ್ಲವರು ನಂದಿ, ನಂದಿಮಿತ್ರ, ಅಪರಾಜಿತ, ಗೋವರ್ಧನ ಮತ್ತು ಭದ್ರಬಾಹು ಸ್ವಾಮಿ ಈ 5 ಜನ ಶ್ರುತಕೇವಲಿಗಳಾದರು. ಅವರ ಚರಣಗಳಲ್ಲಿ ನನ್ನ ನೂರಾರು ನಮಸ್ಕಾರಗಳು.
ಇವರ ನಂತರ ಧರ್ಮವನ್ನು ಬೆಳಗಿಸುವಂತಹ ರತ್ನತ್ರಯ ಧಾರಿಗಳಾದ ವಿಶಾಖ, ಪ್ರೋಷ್ಠೀಲಾಚಾರ್ಯ, ಕ್ಷತ್ರಿಯ, ಜಯ, ನಾಗ, ಸಿದ್ಧಾರ್ಥ, ಜಿನಸೇನ, ವಿಜಯ, ಬುದ್ಧಿಲ, ಗಂಗಾ ಮತ್ತು ಸುಧರ್ಮಾಚಾರ್ಯ ಈ 11 ಜನ ಆಚಾರ್ಯರಾದರು. ಇವರು 180 ವರ್ಷಗಳ ಕಾಲ ಧರ್ಮವನ್ನು ಮುನ್ನಡೆಸಿದರು. ಇವರ ಚರಣಕಮಲಗಳಲ್ಲಿಯೂ ನಾನು ನಮಸ್ಕರಿಸುತ್ತೇನೆ. ಇವರ ಬಳಿಕ ಧರ್ಮ ಪ್ರವರ್ತಕರಾದ ನಕ್ಷತ್ರ, ಜಯಪಾಲ, ಪಾಂಡು, ದ್ರುಮಸೇನ, ಕಂಸಾಚಾರ್ಯ ಈ ಐವರು 11 ಅಂಗಗಳನ್ನು ಬಲ್ಲವರಾಗಿದ್ದರು. ಇವರು 220 ವರ್ಷಗಳ ಕಾಲ ಧರ್ಮವನ್ನು ಮುನ್ನಡೆಸಿದರು. ಇವರಿಗೂ ನಮಸ್ಕರಿಸುತ್ತೇನೆ. ನಂತರ ಸುಭದ್ರ, ಯಶೋಭದ್ರ, ಜಯಬಾಹು, ಲೋಹಾಚಾರ್ಯ ಈ ನಾಲ್ವರು ಅಂಗಗಳ ಪಾಟಿಯಾಗಿದ್ದರು. ಇವರು 100 ವರ್ಷಗಳ ಕಾಲ ಧರ್ಮವನ್ನು ಮುನ್ನಡೆಸಿದರು. ಬಳಿಕ ವಿನಯಧರ, ಶ್ರೀದತ್ತ, ಶಿವದತ್ತ, ಅರ್ಹದತ್ತ ಈ ನಾಲ್ವರು ಅಂಗಪೂರ್ವದ ಸ್ವಲ್ಪ ಅಂಶವನ್ನು ತಿಳಿದವರಾಗಿದ್ದರು. ಆದರೆ ಇವರ ತರುವಾಯ ಹುಂಡಾವ ಸರ್ಪಿಣಿ ಕಾಲದ ಪ್ರಭಾವದಿಂದ ಶಾಸ್ತ್ರದ ವಿಶೇಷ ಜ್ಞಾನವುಳ್ಳವರು ಕಡಿಮೆಯಾದರು. ಬಳಿಕ ಶ್ರೀ ಭೂತಬಲಿ ಹಾಗೂ ಶ್ರೀ ಪುಷ್ಪದಂತ ಈ ಇಬ್ಬರು ಆಚಾರ್ಯರು ಶ್ರುತ ಲುಪ್ತವಾಗುವುದೆಂಬ ಭಯದಿಂದ ಆಚಾರ್ಯ ಧರಸೇನರಿಂದ ತಿಳಿದುಕೊಂಡು ಶಾಸ್ತ್ರಗಳ ರಚನೆ ಮಾಡಿದರು. ಅವು ಧವಳ, ಜಯಧವಳ, ಮಹಾಧವಳ ಎಂಬ ಹೆಸರಿನಿಂದ ಪ್ರಸಿದ್ಧ ಇವೆ. ಇವರು ತಮ್ಮ ಈ ಶಾಸ್ತ್ರಗಳನ್ನು ಜ್ಯೇಷ್ಠ ಶುಕ್ಲ ಪಂಚಮಿಯ ದಿವಸ ಪೂರ್ಣಗೊಳಿಸಿದರು. ಇದರಿಂದ ಆ ದಿನದ ಹೆಸರು ಶ್ರುತಪಂಚಮಿ ಎಂಬುದಾಗಿ ಕರೆದರು. ಆ ದಿವಸ ಎಲ್ಲರೂ ಕೂಡಿ ಜಿನವಾಣಿಯ ಪೂಜೆ ಮಾಡಿದರು. ಇಂದಿಗೂ ಸಹ ಮಾಡುತ್ತಾ ಬಂದಿದ್ದಾರೆ.
ತದನಂತರ ಕುಂದಕುಂದರಾದಿಯಾಗಿ ಅನೇಕ ಆಚಾರ್ಯರಾದರು. ಇವರ ಗುಣಗಳ ಪ್ರಾಪ್ತಿಗಾಗಿ ನಾನು ಈ ಎಲ್ಲರನ್ನು ಮೇಲಿಂದ ಮೇಲೆ ವಂದನೆ ಮಾಡುತ್ತೇನೆ. ಭಗವಂತರ ಮುಖ ಕಮಲದಿಂದ ಪ್ರಕಟವಾದ ವಿಶ್ವಪೂಜ್ಯ ಸರಸ್ವತಿ, ಅಂದರೆ ಜಿನವಾಣಿ ದೇವಿಯು ನನ್ನ ಬುದ್ಧಿಯನ್ನು ನಿರ್ಮಲಗೊಳಿಸುವಲ್ಲಿ ಸಮರ್ಥಳೆಂದು ನನಗೆ ವಿಶ್ವಾಸವಿದೆ. ಇದೇ ಭಾವನೆಯಿಂದ ಸತ್ಯ ಹಾಗೂ ಶ್ರೇಷ್ಠ ಗುಣವಂತರಾದ ದೇವ, ಶಾಸ್ತ್ರ ಮತ್ತು ಗುರುಗಳನ್ನು ನಮಸ್ಕರಿಸುತ್ತಾ ಈಗ ಶ್ರೋತ್ರಾರರ ಹಾಗೂ ವ್ಯಾಖ್ಯಾನಕಾರನ ಲಕ್ಷಣವನ್ನು ವರ್ಣಿಸುತ್ತೇನೆ. ಅದರಿಂದ ಈ ಗ್ರಂಥದ ಪ್ರತಿಷ್ಠೆಯು, ಅಂದರೆ ಕೀರ್ತಿ, ಉತ್ತಮವಾಗಿ ಹರಡಲಿ ಎಂದು ಭಾವನೆ. ಈಗ ಮೊದಲು ವ್ಯಾಖ್ಯಾನಕಾರನ ಲಕ್ಷಣಗಳು. ಯಾರು ಸಮಸ್ತ ಪರಿಗ್ರಹಗಳಿಂದ ಮುಕ್ತರಿರುವರೋ, ತನ್ನ ಪೂಜೆ ಹಾಗೂ ಪ್ರಸಿದ್ಧಿಯ ಸಲುವಾಗಿ ಉತ್ಸುಕರಿಲ್ಲವೋ, ಅನೇಕಾಂತವಾದದ ಧಾರಕರಿರುವರು, ಸರ್ವ ಸಿದ್ಧಾಂತಗಳ ಅಧ್ಯಯನಶೀಲರು, ಜೀವಿಗಳ ಹಿತಕಾರಿ ಹಾಗೂ ಭವ್ಯ ಜೀವಿಗಳ ಹಿತದಲ್ಲಿ ಸದಾಕಾಲ ಲೀನರು, ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯ ಮತ್ತು ತಪವೇ ಯಾರಿಗೆ ಭೂಷಣಗಳಾಗಿವೆವು, ಶಾಂತಿ, ಕ್ಷಮೆ ಮುಂತಾದ ಗುಣಗಳ ಸಾಗರರು, ನಿರ್ಲೋಭರು, ನಿರಾಭಿಮಾನಿಗಳು, ಗುಣವಂತರು ಮತ್ತು ಧರ್ಮಾತ್ಮರಿಂದ ವಿಶೇಷ ಪ್ರೇಮ ಇಡುವವರು, ಅತ್ಯಂತ ಬುದ್ಧಿಶಾಲಿಗಳು, ಕ್ರಿಯಾಶೀಲರು ಹಾಗೂ ಜೈನ ಧರ್ಮದ ಮಹಾತ್ಮೆಯನ್ನು ಪ್ರಕಾಶಪಡಿಸುವಲ್ಲಿ ಸಮರ್ಥರಾಗಿರುವರು. ಯಾರ ಯಶಸ್ಸು ಎಲ್ಲ ಕಡೆಗೂ ಹಬ್ಬಿದೆಯೋ, ಯಾರಿಗೆ ಎಲ್ಲರೂ ಗೌರವ ಕೊಡುತ್ತಾರೋ ಅವರೇ ನಿಜವಾದ ಸತ್ಯ ವ್ಯಾಖ್ಯಾನಕಾರನ ಗುಣಗಳ ಧಾರಕರು. ಆಚಾರ್ಯರು ಸಹ ಉತ್ತಮ ವ್ಯಾಖ್ಯಾನಕಾರರೆಂದು ಕರೆಯುತ್ತಾರೆ. ಇವರ ಉಪದೇಶವನ್ನು ಕೇಳಿ ಭವ್ಯ ಜೀವರು ಧರ್ಮ ಮತ್ತು ತಪಸ್ಸನ್ನು ಧರಿಸುತ್ತಾರೆ.
ಬೇರೆ ಕುಮಾರ್ಗಿಗಳ ವಚನಗಳನ್ನು ಜನರು ತಿರಸ್ಕರಿಸುತ್ತಾರೆ. ಏಕೆಂದರೆ ಕುಮಾರ್ಗಿಯು ಯಾವಾಗ ಧಾರ್ಮಿಕ ಉಪದೇಶ ಕೊಡುತ್ತಾನೋ, ಆದರೆ ಅವನು ಸ್ವತಃ ಅದೇ ರೀತಿ ಆಚರಣೆಯನ್ನೇಕೆ ಮಾಡುವುದಿಲ್ಲ? ಇದರಿಂದ ಶಾಸ್ತ್ರ ರಚನೆ ಮಾಡುವವರು ಮತ್ತು ಧರ್ಮೋಪದೇಶ ನೀಡುವವರಲ್ಲಿ ಜ್ಞಾನ ಮತ್ತು ಆಚರಣೆ ಎರಡೂ ಗುಣಗಳು ಪೂರ್ಣ ರೂಪದಲ್ಲಿ ಇರಬೇಕು ಎಂದು ತಿಳಿಸಿದ್ದಾರೆ. ಈಗ ಶ್ರೋತಾರನ ಲಕ್ಷಣಗಳು. ಯಾರು ಸಮ್ಯಕ್ ದೃಷ್ಟಿಗಳು, ಶೀಲ ವ್ರತಿಗಳು, ಸಿದ್ಧಾಂತ ಗ್ರಂಥಗಳನ್ನು ಕೇಳುವಲ್ಲಿ ಉತ್ಸುಕರು, ಶಾಸ್ತ್ರಗಳ ಉಪದೇಶವನ್ನು ಧಾರಣೆ ಮಾಡುವಲ್ಲಿ ಸಮರ್ಥನು, ಶ್ರೀ ಜಿನೇಂದ್ರ ದೇವನ ಸಿದ್ಧಾಂತಗಳನ್ನು ಮನ್ನಿಸುವವನು, ಅರಹಂತರ ಭಕ್ತನು, ಸದಾಚಾರಿ ಮತ್ತು ವಸ್ತು ಸ್ವರೂಪವನ್ನು ಚೆನ್ನಾಗಿ ವಿವರಿಸುವವನು ಮತ್ತು ಚಾಣಾಕ್ಷತನದ ಪರೀಕ್ಷಕನು, ಆಚಾರ್ಯರ ಕಥನಾನುಸಾರ ಶಾಸ್ತ್ರಗಳ ಅಧ್ಯಯನ ಮಾಡಿ ಸಾರ ಆಸಾರದ ಶೋಧ ಮಾಡಿ ಸತ್ಯವನ್ನೇ ಸ್ವೀಕಾರ ಮಾಡುವವನು, ಅಕಸ್ಮಾತ್ ಆಚಾರ್ಯರ ಮರೆವು ಆಗಿ ಏನಾದರೂ ಆಗಿದ್ದು ನೋಡಿ ಹಾಸ್ಯ ಮಾಡದವನು, ಇಂತಹ ಶ್ರೋತಾಗುಣಗಳನ್ನು ಧರಿಸಿದವನೇ ಶ್ರೇಷ್ಠ ಶ್ರೋತಾರನೆಂದು ಹೇಳಲಾಗಿದೆ. ಇವರ ಹೊರತು ಇನ್ನೂ ಅನೇಕ ಶ್ರೇಷ್ಠ ಗುಣಗಳನ್ನು ಧಾರಣ ಮಾಡುವ ಶ್ರೋತಾರನ ಗುಣಗಳನ್ನು ಬೇರೆ ಶಾಸ್ತ್ರಗಳಿಂದ ತಿಳಿದುಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಯಾವ ಕತೆ ಹಾಗೂ ಉಪದೇಶದಲ್ಲಿ ಜೀವ ಮುಂತಾದ 7 ತತ್ವಗಳನ್ನು ಪೂರ್ಣ ರೂಪದಿಂದ ವಿವೇಚನೆ ಮಾಡಿದ್ದಾರೆಯೋ, ಸಂಸಾರ ಶರೀರ ಭೋಗಗಳಿಂದ ಕೊನೆಯಲ್ಲಿ ವೈರಾಗ್ಯವನ್ನು ಹೇಳಿದ್ದಾರೆಯೋ, ಯಾರಲ್ಲಿ ದಾನ, ಪೂಜೆ, ತಪ, ಶೀಲ, ವ್ರತಾದಿ ಮತ್ತು ಅವುಗಳ ಫಲ ಹಾಗೂ ಬಂಧ ಮೋಕ್ಷಗಳ ಸ್ವರೂಪ ಮತ್ತು ಕಾರಣ ಹೇಳಲಾಗಿದೆಯೋ ಅದುವೇ ಧರ್ಮವಾಗಿದೆ.
ವಾಸ್ತವಿಕವಾಗಿ ಈ ಧರ್ಮದ ತಾಯಿಯು ಜೀವದಯೆ ಆಗಿದೆ. ಅದರ ಪ್ರಸಾದದಿಂದಲೇ ಭವ್ಯ ಜನರು ಸಮಸ್ತ ಪರಿಗ್ರಹಗಳನ್ನು ತ್ಯಾಗ ಮಾಡಿ ಸ್ವರ್ಗ ಮತ್ತು ಮೋಕ್ಷವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾರೆ. ಇಂತಹ ಜೀವದಯೆಯ ವರ್ಣನೆಯನ್ನು ಯಾವ ಕಥೆಯಲ್ಲಿ ಪೂರ್ಣರೂಪದಿಂದ ಮಾಡಲಾಗಿದೆಯೋ, ಯಾವ ಉಪದೇಶದಲ್ಲಿ ಶ್ರೇಷ್ಠ ಪದವಿಯನ್ನು ಧರಿಸುವಂಥ ಮೋಕ್ಷಗಾಮಿ 63 ಶಲಾಕಾಪುರುಷರ ಚರಿತ್ರ ಹಾಗೂ ಅವರ ವಿಭೂತಿಗಳನ್ನು ವಿಸ್ತಾರವಾದ ವರ್ಣನೆ ಇದೆಯೋ, ಅವರ ಮೊದಲಿನ ಭವಗಳ ಕಥೆಗಳನ್ನು ಹಾಗೂ ಅವರ ಪೂರ್ವ ಕರ್ಮಗಳ ಫಲ ಮುಂತಾದವುಗಳ ವರ್ಣನೆ ಇದೆಯೋ, ಅದುವೇ ಶ್ರೇಷ್ಠ ಕಲ್ಯಾಣಕಾರಿ ಕಥೆಯಾಗಿದೆ. ಅದನ್ನು ಧರ್ಮಕಥೆಯೆಂದು ಕರೆಯಲಾಗಿದೆ. ಯಾವುದರಲ್ಲಿ ಪೂರ್ವಪರ ವಿರೋಧವಿಲ್ಲವೋ ಮತ್ತು ಯಾವುದು ಜಿನಸೂತ್ರದ ಮೇಲೆ ಆಧಾರಿತವಾಗಿದೆಯೋ ಅದುವೇ ಸತ್ಯಕಥೆಯಾಗಿದೆ. ಇದರ ಹೊರತು ಬೇರೆ ಶೃಂಗಾರಾದಿ ರಸಗಳನ್ನು ಪ್ರಕಟಪಡಿಸುವ ಪಾಪಮಯ ಕಥೆಯು ಸ್ವಪ್ನದಲ್ಲಿಯೂ ಸಹ ಶುಭ ಉಂಟು ಮಾಡಲಾರದು. ಈ ಪ್ರಕಾರ ವಕ್ತಾರನ ಹಾಗೂ ಶ್ರೋತಾರನ ಮತ್ತು ಕಥೆಯ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ಹೇಳಲಾಗಿದೆ. ಇನ್ನು ನಾನು ಶ್ರೀ ಮಹಾವೀರ ಭಗವಾನರ ಅತ್ಯಂತ ನಿರ್ಮಲ ಚರಿತ್ರೆಯ ವರ್ಣನೆಯನ್ನು ಮಾಡುತ್ತೇನೆ. ಯಾವುದು ಯಾವಾಗಲೂ ಪುಣ್ಯಕಾರಕ ಮತ್ತು ಪಾಪನಾಶಕ ಇದೆಯೋ ಅಂಥ ಈ ಕಥೆಯು ಕೇವಲ ವಕ್ತ ಮತ್ತು ಶ್ರೋತ್ರರ ಎಲ್ಲರ ಹಿತವನ್ನುಂಟು ಮಾಡುವುದಾಗಿದೆ. ಈ ಚರಿತ್ರೆಯನ್ನು ಕೇಳಿ ಭವ್ಯ ಜೀವರು ಪುಣ್ಯದ ಸಂಚಯ ಮಾಡುತ್ತಾರೆ. ಅವರ ಪಾಪನಾಶವಾಗುತ್ತದೆ. ಅವರು ದುಃಖರೂಪಿ ಸಂಸಾರದಿಂದ ಮುಕ್ತಿಯನ್ನು ಹೊಂದುವವರು ಆಗುತ್ತಾರೆ ಎಂದು ತಿಳಿಸಿದ್ದಾರೆ. ಈ ಪ್ರಕಾರ ತಮ್ಮ ಇಷ್ಟದೇವರ ಅಂದರೆ ಮಹಾವೀರ ಭಗವಂತರ ಚರಣಕಮಲಗಳಲ್ಲಿ ನಮಸ್ಕರಿಸಿ ಹಾಗೂ ವಕ್ತಾರನ ಸ್ವರೂಪದ ವರ್ಣನೆ ಮಾಡಿ ಶ್ರೀ ಜಿನೇಂದ್ರ ದೇವರ ಮುಖ ಕಮಲದಿಂದ ಉತ್ಪನ್ನವಾದ ಧರ್ಮವನ್ನು ಹಾಗೂ ಧರ್ಮದ ಪ್ರವರ್ತಕರಾದ ಅಂತಿಮ ತೀರ್ಥಂಕರ ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರರ ನಿರ್ಮಲ ಕಥೆಯನ್ನು ಆರಂಭಿಸುತ್ತೇನೆ. ಯಾವ ಕರ್ಮರೂಪಿ ಶತ್ರುಗಳನ್ನು ಸೋಲಿಸುವಲ್ಲಿ ಸಹಾಯಕವಾಗುವುದು ಯಾವುದು ಭವ್ಯ ಜನರಿಗೆ ಬೇಕಾಗಿದೆಯೋ ಅವರು ಸಾವಧಾನ ಪೂರ್ವಕವಾಗಿ ಈ ಅಮೃತರೂಪಿ ಕಥೆಯನ್ನು ಕೇಳಿ ಪುಣ್ಯಾರ್ಜನೆಯನ್ನು ಮಾಡಿಕೊಳ್ಳಬಹುದು. ಈ ಕಥೆಯ ಆರಂಭವನ್ನು ಮುಂದಿನ ಸಂಚಿಕೆಯಿಂದ ಮಾಡಲಾಗುತ್ತಿದೆ. ಶ್ರೀ ಮಹಾವೀರ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.